ಐದು ತಿಂಗಳಲ್ಲಿ ಮೂರು ಸತಿ ಬಂದಿದ್ದೀನಿ. ಇಲ್ಲಿ ಮೆಡಿಟೇಟ್ ಮಾಡೋದಕ್ಕಾಗಲಿ, ಬೇಡ್ಕೊಳ್ಳೋದಕ್ಕಾಗಲಿ ತುಂಬ ತುಂಬ ಪೀಸ್ಫುಲ್ ಆಗಿದೆ. ಈ ರೆಸಾರ್ಟಲ್ಲಿ ಇಲ್ಲಿ ಹೋಗಿ ಆರಾಮಾಗಿರೋ ಬದಲು ದೇವಸ್ಥಾನದಲ್ಲಿ ತುಂಬ ಜಾಸ್ತಿ ನೆಮ್ಮದಿ ಸಿಗುತ್ತೆ ನನಗೆ. ಇಲ್ಲಿ ಇಲ್ಲಿ ಬಂದಾಗ ತುಂಬ ನೆಮ್ಮದಿ ಕಂಡಿದ್ದೀನಿ. ಆ್ಯಂಡ್ ಇಲ್ಲಿಂದ ಹೋದ್ಮೇಲೂ ನನಗೆ ಏನೇನು ಕಷ್ಟ ಇದೆಯೋ ಅದು ಇಮಿಡಿಯೇಟ್ಲಿ ನನಗೆ ಸರಿ ಹೋಗಿದೆ. ಸುಮ್ಮನೆ ನಂಬರ್ಸ್ಗೋಸ್ಕರ ಸಿನಿಮಾ ಮಾಡಬಾರ್ದು. ಸಿನಿಮಾ ಮಾಡಿ ಹೋದ್ಮೇಲೆ ಆ ಪಾತ್ರಗಳನ್ನ ನೆನ್ಪಿಟ್ಕೊಳ್ಳೋಂಥ ಸಿನಿಮಾ ಮಾಡಬೇಕು.
ಮತ್ತೆ ಇಲ್ಲಿ ಬಂದಾಗ ನಿಮ್ಮ ಅನುಭವಗಳೆಲ್ಲ ಏನು?
ನಾನು I think ಒಂದು ಇವಾಗ ಆರು ತಿಂಗಳಿಂದ ಮೂರನೇ ಸತಿ ಬರ್ತಾ ಇರೋದು. ಪ್ರತಿ ತಿಂಗಳು ಬರ್ತಿದ್ದೀನಿ ಅಂತ ಅನ್ಸುತ್ತೆ. ಯಾಕಂದರೆ ಅಮ್ಮ ಮುಂಚೆ ಬಂದು ಹೋಗಿದ್ರು ಒಂದು ವರ್ಷದ ಹಿಂದೆ. ಸೊ ಅವರು ಇಲ್ಲಿ ತುಂಬ ಚೆನ್ನಾಗಿದೆ, ಬರಬೇಕು ಅಂತ ಅಂದು ಕರ್ಕೊಂಡು ಬಂದರು. ಶೃಂಗೇರಿಗೆ ತುಂಬ ಬರ್ತಾ ಇದ್ವಿ. ಸೊ ಶೃಂಗೇರಿಯಿಂದ ಹತ್ತಿರ ಆಗಿರೋದ್ರಿಂದ ಒಂದು ಸತಿ ಬಂದಮೇಲೆ ಒಂದು ಅದೇ ಹೇಳ್ದಂಗೆ ಒಂದು ಐದು ತಿಂಗಳಲ್ಲಿ ಮೂರು ಸತಿ ಬಂದಿದ್ದೀನಿ. ಯಾಕಂದರೆ ತುಂಬ ತುಂಬ ಕಾಮಾಗಿದೆ ಜಾಗ. ಆ್ಯಂಡ್ ಇಲ್ಲಿ ಮೆಡಿಟೇಟ್ ಮಾಡೋದಕ್ಕಾಗಲಿ, ಬೇಡ್ಕೊಳ್ಳೋದಕ್ಕಾಗಲಿ ತುಂಬ ತುಂಬ ಪೀಸ್ಫುಲ್ ಆಗಿದೆ. ಸೊ ಅದಕ್ಕೆ ನನಗೆ ಈ ದೇವಸ್ಥಾನ ತುಂಬ ಇಷ್ಟ. ನಾನು ಪ್ರತಿ ಬಾರಿ ಇಲ್ಲಿ ಸುತ್ತಮುತ್ತ ಯಾವುದೇ ದೇವಸ್ಥಾನಕ್ಕೆ ಬಂದರೂ ಇಲ್ಲಿ ಬಂದು ಉಳ್ಕೊಂಡು ಹೋಗ್ತೀನಿ, ಉಳಿದ್ಬಿಟ್ಟೆ ಹೋಗ್ತೀನಿ, ಹಾಗೆ ಬಂದು ಹೋಗಲ್ಲ. ಸೊ I think ಈ ಈ ದೇವಸ್ಥಾನದ ಶಕ್ತಿ ಅದು.
ಇಲ್ಲಿ ಬಂದಾಗ ಏನಾದರೂ ವಿಶೇಷ ಅನುಭವಗಳು ಅಥವಾ ನಿಮಗೆ ಆಧ್ಯಾತ್ಮದ ಕಡೆ ಏನಾದರೂ ಒಲವಿದೆಯಾ? ಅಥವಾ ಅಂದರೆ ಈಗ ಮೈಂಡ್ ಪೀಸ್ ಆಗಿರ್ಬೇಕು ಅನ್ನೋದಕ್ಕೆ ನೀವು ಎಲ್ಲ ಕಡೆ ಟೆಂಪಲ್ಗಳಿಗೆ ವಿಸಿಟ್ ಮಾಡ್ತಿರ್ತೀರಾ ಹೇಗೆ?
ಹ್ಮ್ ಹೌದು ಹೌದು, ನಾನು ತುಂಬ ಸ್ಪಿರಿಚುವಲ್ ಇದ್ದೀನಿ. ನನಗೆ ಈ ರೆಸಾರ್ಟಲ್ಲಿ ಇಲ್ಲಿ ಹೋಗಿ ಆರಾಮಾಗಿರೋ ಬದಲು ದೇವಸ್ಥಾನದಲ್ಲಿ ತುಂಬ ಜಾಸ್ತಿ ನೆಮ್ಮದಿ ಸಿಗುತ್ತೆ ನನಗೆ. ನಮ್ಮಮ್ಮ ಚಿಕ್ಕ ವಯಸ್ಸಿಂದನೂ ತುಂಬ ದೇವಿ ಭಕ್ತರು. ಸೊ ನಾನು ತುಂಬ ದೇವಿನ ನಂಬ್ತೀನಿ. ಸೊ ಅಮ್ಮ ಅಮ್ಮನವ್ರ ಸನ್ನಿಧಿ ಎಲ್ಲ ಇಷ್ಟ. ಸೊ ಇಲ್ಲಿ ಬಂದಾಗ ನನಗೆ ನಿಜವಾಗ್ಲೂ ತುಂಬ ಕಾಮ್ ಅನ್ಸುತ್ತೆ. ಯಾಕಂದರೆ ಇಲ್ಲಿನ ಜನನೂ ಅಷ್ಟೇ ತುಂಬ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಬಂದಾಗೆಲ್ಲ. ಸೊ ನನಗೆ ಇಲ್ಲಿ ಇಲ್ಲಿ ಬಂದಾಗ ತುಂಬ ನೆಮ್ಮದಿ ಕಂಡಿದ್ದೀನಿ. ಆ್ಯಂಡ್ ಇಲ್ಲಿಂದ ಹೋದ್ಮೇಲೂ ನನಗೆ ಏನೇನು ಕಷ್ಟ ಇದೆಯೋ ಅದು ಇಮಿಡಿಯೇಟ್ಲಿ ನನಗೆ ಸರಿ ಹೋಗಿದೆ. ಅದಕ್ಕೆ ನಾನು ಪ್ರತಿ ಸಲ ಏನಾದರೂ ಒಂದು ಕಷ್ಟ ಆಗ್ತಿದೆ ಅಂತಂದರೆ ಸಂಹವ್ ನಮ್ಮಮ್ಮ ಈ ಟ್ರಿಪ್ನ ಪ್ಲ್ಯಾನ್ ಮಾಡಿಬಿಟ್ಟಿರ್ತಾರೆ ಗೊತ್ತಿಲ್ಲದೆ. ಸೊ ಇಲ್ಲಿ ಬಂದು ಹೋಗ್ತಿದ್ದಂಗೆ ಅದು ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿಲೇ ಆಚೆ ಹೋಗ್ತೀನಿ.
ನೀವು ಮೂಲತಃ ಮೈಸೂರಿನವರು, ಅಲ್ಲಿ ಕೂಡ ದಸರಾ ನಡೀತಿದೆ.
ಹ್ಞೂ
ಆ ದಸರಾ ದಸರಾ ಮಧ್ಯ ಕೂಡ ಇಲ್ಲಿಗೆ ಭೇಟಿ ಕೊಟ್ಟಿದ್ದೀರಾ.
ಹೌದು.
ಮತ್ತೆ ಅಲ್ಲಿನ ದಸರಾ ಬಗ್ಗೆ ಹೇಳೋದಾದ್ರೆ ನಿಮ್ಮೂರೇ ನಿಮ್ಮೂರು ಹೇಗಿರೋ ಹೇಗಿದೆ ಅಲ್ಲಿ?
ಹ್ಞೂ ಇಲ್ಲ, ಅಲ್ಲಿ ದಸರಾ ಎಲ್ಲರಿಗೂ ಗೊತ್ತಿದೆ. ಎಲ್ಲರೂ ದಸರಾಗೋಸ್ಕರ ತುಂಬ ಬೇರೆ ಬೇರೆ ದೇಶಗಳಿಂದ, ರಾಜ್ಯಗಳಿಂದ ಬರ್ತಾರೆ. ಸೊ ಒಂಬತ್ತು ದಿನದಲ್ಲಿ ಶಕ್ತಿಪೀಠಗಳನ್ನ ನೋಡ್ಬೇಕನ್ನೋದು ಒಂದು ಆಸೆ ಎಲ್ರಿಗೂ ಇರುತ್ತೆ. ಆ್ಯಂಡ್ ಇಲ್ಲಿ ಶಾರದಾಂಬೆನ ಪ್ರತಿ ವರ್ಷ ನಾನು ದಸರಾ ಟೈಮಲ್ಲಿ ಎಷ್ಟೇ ಬ್ಯುಸಿ ಇದ್ದರೂ ಒಂದ್ಸತಿ ಬಂದು ನೋಡ್ತೀನಿ. ಸೊ ಇವಾಗ ಹೊಸದಾಗಿ ನನಗೆ ಹರಿಹರಪುರಕ್ಕೆ ಬಂದಿರೋದ್ರಿಂದ ಇಲ್ಲೂ I think ಪ್ರತಿ ದಸರಲ್ಲಿ ಒಂದಿನ ಫ್ರೀ ಮಾಡ್ಕೊಂಡು ಬಂದೇ ಬರ್ತೀನಿ. ಸೊ ಮೈಸೂರು ದಸರಾ ನಡೀತಾನೆ ಇರುತ್ತೆ. ಆ್ಯಂಡ್ ಅಲ್ಲೂ ಕೂಡ ನನಗೆ ಜಂಬೂ ಸವಾರಿ ದಿನ ಮೈಸೂರಲ್ಲೇ ಇರೋದಕ್ಕೆ ಇಷ್ಟ. ಸೊ ಇನ್ನೂ ಇನ್ನೂ ಒಂದು ಎರಡು ಮೂರು ದಿನ ಟೈಮ್ ಇದೆಯಲ್ಲ, ಸೊ ಇದನ್ನು ಕವರ್ ಮಾಡಿ ಅದನ್ನು ಕವರ್ ಮಾಡಬೇಕು ಅಂತಾನೆ ಬಂದಿದ್ದೀನಿ.
ಫಿಲ್ಮ್ ಈ ವಿಚಾರಕ್ಕೆ ಬರೋದಾದ್ರೆ ಲವ್ ಮಾಕ್ಟೇಲ್ನ ನಂತರ ನೀವು ಸ್ವಲ್ಪ ಎಲ್ಲೋ ತೆರೆ ಮೇಲೆ ಕಾಣಿಸ್ಕೊಳ್ಳೋದು ಕಮ್ಮಿ ಆಯಿತು ಅಂತ ಅನ್ಸಿಲ್ವಾ?
ಹ್ಞೂ ಇಲ್ಲ, ಅಂದರೆ ನಾನು ಸ್ವಲ್ಪ ಚೂಸ್ ಮಾಡ್ಕೊಳ್ಳೋದು ಸಬ್ಜೆಕ್ಟ್ ಸ್ವಲ್ಪ ಕಡಿಮೆ ಆಗಿದೆ. ಅಂದರೆ ಸುಮ್ಮನೆ ನಂಬರ್ಸ್ಗೋಸ್ಕರ ಸಿನಿಮಾ ಮಾಡಬಾರ್ದು, ಸಿನಿಮಾ ಮಾಡಿ ಹೋದ್ಮೇಲೆ ಆ ಕ- ಪಾತ್ರಗಳನ್ನ ನೆನ್ಪಿಟ್ಕೊಳ್ಳೋಂಥ ಸಿನಿಮಾ ಮಾಡಬೇಕು ಅಂತ ಒಂದು ಸ್ವಲ್ಪ ಟೈಮ್ ತೊಗೊಂಡು ನೋಡಿ ಮಾಡಿ ಸಿನಿಮಾ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಫಾದರ್ ಅಂತ ಒಂದು ಸಿನಿಮಾ ಬರ್ತಾ ಇದೆ ಡಾರ್ಲಿಂಗ್ ಕೃಷ್ಣ ಅವರೊಟ್ಟಿಗೆನೆ. ಸೊ ಆ ಸಿನಿಮಾನು ತುಂಬ ಚೆನ್ನಾಗಿದೆ. ಆ್ಯಂಡ್ ಅದರಿಂದನೇ ಒಂಥರ ಆ, ಮತ್ತೆ I want to restart again, so ಅದರಿಂದನೇ ಮಾಡ್ತಾ ಇದ್ದೀನಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.